ಸರ್ಕಾರವೇ ಅವ್ರಿಗೆ ಕಿರುಕುಳ ಕೊಡದಂತ ಬಂದ ಸಂದರ್ಭದಲ್ಲಿ ರೈತ ಸಂಘ ಹುಟ್ಟಿತು ಅನ್ನೋದು ಇದೆ. ಯಾಕೆ ಆ ಸಂಘಟನೆ ಅವಶ್ಯಕತೆ ಇತ್ತೆ?
ರೈ ಅಂದರೆ ಸಂಪತ್ತನ್ನು, ತಾ ಅಂದರೆ ತರ್ತಕ್ಕಂಥವನು ಅಥವಾ ಉತ್ಪತ್ತಿ ಮಾಡ್ತಕ್ಕಂಥವನು. ಯಾರು ಜಗತ್ತಲ್ಲಿ ಸಂಪತ್ತನ್ನು ಉತ್ಪತ್ತಿ ಮಾಡ್ತಾ ಇದ್ದಾನೋ ಆತ ರೈತ.
ಸರ್ಕಾರಗಳು ಎಲ್ಲ ಉದ್ಯೋಗಗಳಿಗೆ ಒತ್ತು ಕೊಡ್ತಾರೆ, ಆದ್ರೆ ಕೃಷಿ ಅನ್ನುವಂಥದ್ದಕ್ಕೆ ಒತ್ತು ಕೊಡಲ್ಲ. ಯಾಕೆ?
ತನ್ನ ವೋಟ್ ಬ್ಯಾಂಕ್ಗಳು ಕಳ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಕೆಲವರು ಮನುಷ್ಯತ್ವ ಇದ್ದವರು ಬೆಳೆದದ್ರಲ್ಲಿ ಭಾಗಶಃ ಕೇಳ್ತಿದ್ರು, ಅರ್ಧ ಭಾಗ ಕೇಳ್ತಿದ್ರು. ಇನ್ನು ಕೆಲವರು ನನಗೆ ಗೊತ್ತಿಲ್ಲ, ನೀನು ಇಷ್ಟು ಕೊಟ್ಬಿಡ್ಬೇಕು ಅಂತೇಳಿ ಕಂಡೀಷನ್ ಮೇಲೂ ಎಂಟು ನಡೀತಿತ್ತು. ಸಹಕಾರ ಸಂಘಗಳ ಸಾಲ ಬಾಕಿಗಾಗಿ ಮನೆ ನುಗ್ಗಿ ರೈತ ಇಟ್ಕೊಂಡಿದ್ದಂಥ ದವಸ ಧಾನ್ಯಗಳು, ಅಂಡೆ ಕೊಪ್ಪರಿಕೆಗಳು ಅಥವಾ ಅಡುಗೆ ಪಾತ್ರೆಗಳು, ಎತ್ತುಗಳು, ಹಿತ್ತಲಲ್ಲಿದ್ದಂಥ ಹುಲ್ಲು ಮೆದೆ, ಟ್ರ್ಯಾಕ್ಟ್ರುಗಳು, ಎತ್ತಿನ ಬಂಡಿ ಎಲ್ಲವನ್ನು ಜಪ್ತು ಮಾಡಿ ಹರಾಜು ಮಾಡ್ತಾ ಇದ್ದಂಥ ಅತ್ಯಂತ ಅಮಾನುಷವಾದಂಥ ಪದ್ಧತಿ ಕೂಡ ಪ್ರಾರಂಭ ಆಗಿದ್ದು. ಬಿಳಿ ಬ್ರಿಟಿಷರು ಏನಾದರೂ ಅವ್ರು ಹೋದ್ಮೇಲೆ ಕರಿ ಬ್ರಿಟಿಷರು ಇವತ್ತಿರ್ತಕ್ಕಂಥವ್ರು ಅದನ್ನು ಫಾಲೋ ಮಾಡಿದ್ರು. ಅದಕ್ಕೊಂದು ಚಳುವಳಿ ಮುಖಾಂತರ ಪಾಠ ಕಲಿಸಿ ಅದು ಕೊನೆಯಾಗಿದೆ.
ಆತ್ಮೀಯ ವೀಕ್ಷಕ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ರೈತ, ರೈತ ಸಂಘ, ಕೃಷಿ ಬಹಳ ವಿಸ್ತಾರವಾದ ಪದಗಳಿವು. ಜಗತ್ತು ನಿಂತಿರೋದೇ ಕೃಷಿ ಮೇಲೆ ಮತ್ತೆ ರೈತನ ಮೇಲೆ. ಮಹಾತ್ಮ ಗಾಂಧೀಜಿಯವರು ಎರಡು ಮಾತುಗಳನ್ನ ಹೇಳ್ತಾರೆ ಬಹಳ ಮುಖ್ಯವಾಗಿ. ದೇಶ ನಮ್ಮದು, ಭಾರತ ದೇಶ ಹಳ್ಳಿಗಳ ದೇಶ ಅಂತ ಒಂದು ಮಾತಾದ್ರೆ, ಮತ್ತೊಂದು ಮಾತನ್ನ ದೇಶದ ಬೆನ್ನೆಲುಬು ರೈತ ಎನ್ನುವಂತ ಮಾತನ್ನ ಹೇಳ್ತಾರೆ. ಹತ್ತೊಂಬತ್ ನೂರ ನಲವತ್ತೇಳಕ್ಕಿಂತ ಮೊದಲು ಈ ಮಾತುಗಳನ್ನ ಹೇಳಿದ್ರಾದ್ರೂ ಎಪ್ಪತ್ತೈದು ವರ್ಷಗಳು ಅಂದ್ರೆ ಅಮೃತ ಮಹೋತ್ಸವ ಆಚರಿಸಿಕೊಂಡಂತ ಸಂದರ್ಭದಲ್ಲೂ ಸಹ ಈ ಮಾತುಗಳು ನಮ್ಗೆಲ್ಲೋ ಒಂದ್ ಕಡೆ ಹಿನ್ನಡೆ ಆಗ್ತಾ ಇದೆ. ಕೃಷಿಯನ್ನ ಹೊರತುಪಡಿಸಿ ಪ್ರತಿಯೊಂದಕ್ಕೂ ಬೆಲೆ ಇರುವಂತ ಈ ದೇಶದಲ್ಲಿ ಕೃಷಿ ಯಾಕೆ ಹಿಂದೋಗ್ತಾ ಇದೆ?
ನಾವು ಎಷ್ಟೇ ಉಪಗ್ರಹದ ತನಕ ಏನೆಲ್ಲ ಬೆಳವಣಿಗೆಗಳನ್ನ ಕಂಡ್ರು ಕಂಡು ಹಿಡಿದ್ರು ನಾವು ತಿನ್ನೋದು ಅನ್ನ ಎನ್ನುವಂಥದ್ದನ್ನ ಪ್ರತಿಯೊಬ್ಬರು ಮರೆಯುವಂತಹ ಸನ್ನಿವೇಶದಲ್ಲಿ ನಾವಿದ್ದೀವಿ. ಆದ್ರೆ ಮರೆತ್ರೆ ಸಿಗೋದು ಮಣ್ಣೆ ಅನ್ನುವಂಥದ್ದನ್ನು ಸಹ ನಾವು ಕಂಡುಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಹಿರಿಯ ಹೋರಾಟಗಾರರಾದಂತಹ, ನಿಕಟಪೂರ್ವ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ, ಅಂದಿನ ರಾಮನಗರ ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ವಿದ್ಯಾಸಂದ್ರ ಎಂದೇ ಹೆಸರುವಾಸಿಯಾದಂತಹ ಅರಳಾಳುಸಂದ್ರ ಗ್ರಾಮದ ಹಿರಿಯ ರೈತ ಮುಖಂಡ ಸಿ ಪುಟ್ಟಸ್ವಾಮಿ ಅವರ ಒಂದು ಸಂದರ್ಶನವನ್ನ ನಮ್ಮ ಡಿಜಿಟಲ್ ಮೀಡಿಯಾ ಮೂಲಕ ಮಾಡಬೇಕು ಅಂತ ಹೇಳಿ ಸುಮಾರು ವರ್ಷದ ಕನಸುಗಳಿದು. ಅದು ಈಗ ಕೈಗೂಡಿದೆ. ಕಾರಣ ಏನಪ್ಪಾ ಅಂತ ಅಂದ್ರೆ, ಇವತ್ತು ಬಹಳ ಪ್ರಶಸ್ತವಾದ ದಿನಗಳು ಅಂತ ನಾವು ಆದ್ರೂ ಭಾವಿಸ್ಕೊಳ್ತೀವಿ. ಹಿಂದೆ ಮತ್ತೆ ನಾಳೆ, ಇಂದು ಈ ಮೂರರ ಚಳವಳಿಯ ಸಂದರ್ಭಗಳು, ಹೋರಾಟದ ನೆನಪುಗಳು ಹೇಗೆ ಮುಂದೆ ಇದೇ ಚಳವಳಿಗಳು ಹೇಗೆ ಮುಂದುವರಿಯುತ್ತವ, ಮುಂದುವರಿದ್ರೆ ಏನ್ ಮಾಡ್ಬೇಕು ಅನ್ನೋ ಎಲ್ಲ ಸಂಪೂರ್ಣ ವಿವರವನ್ನ ಹಂತ ಹಂತವಾಗಿ ತಮ್ಮ ಮುಂದೆ ಅಂದ್ರೆ ವೀಕ್ಷಕರ ಮುಂದೆ ಇಡ್ತಾ ಹೋಗ್ತೀನಿ. ನಮಸ್ತೆ.
ನಮಸ್ಕಾರ.
ಸಿ ಪುಟ್ಟಸ್ವಾಮಿ ಅವ್ರ ಪರಿಚಯ ನಾನು ಈಗಾಗಲೇ ಮಾಡ್ಕೊಟ್ಟಿದ್ದೀನಿ ತಮ್ಗೆ. ಬಹುತೇಕರಿಗೆ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಲ್ಲೂ ಸುಮಾರು ಎಂಬ ತೊಂಬತ್ತರ ದಶಕದಲ್ಲಿ ಕೆಲ ವಿದೇಶಿಗರಿಗೂ, ವಿದೇಶ ವಿದೇಶದಲ್ಲಿದ್ದಂತಹ ಹಲವಾರು ಪತ್ರಕರ್ತರುಗಳಿಗೂ ಸಹ, ಕೆಲ ಹೋರಾಟಗಾರರಿಗೂ ಸಹ ಸಿ ಪುಟ್ಟಸ್ವಾಮಿ ಅವರ ಒಂದಷ್ಟು ನೆನಪುಗಳಿದೆ. ಹೋರಾಟಗಳೇ ಹಾಗೆ, ಚಳುವಳಿಗಳ ರೂಪರೇಷೆಗಳೇ ಹಾಗೆ, ಕಟ್ಟಿಕೊಡುವಂತಹ ವಿಚಾರ ವಿಚ ಎಲ್ಲೋ ಒಂದ್ ಕಡೆ ನಾನು ಕೇಳದಂತ ಮಾತು ವಿಚಾರ ಅಂತ ಬಂದ್ರೆ ಅದು ರೈತ ಸಂಘ ಅನ್ನುವಂತ ಮಾತುಗಳು ಎಂಬತ್ತರ ಮತ್ತು ತೊಂಬತ್ತರ ದಶಕದಲ್ಲಿ ಇದ್ದು
ಇದನ್ನ ಕೊನೆಗಾಣಿಸ್ಬೇಕು. ರೈತನಿಗೆ ಸಿಕ್ಕಬೇಕಾದಂತ ಸ್ಥಾನಮಾನ, ಗೌರವ ಅದನ್ನ ಈ ಚಳವಳಿ ಮೂಲಕ ರೈತನಿಗೆ ದೊರಕಿಸ್ಕೊಡ್ಲೇಬೇಕು.
ಆ ವಿಚಾರಗಳನ್ನ ಹೇಗೆಲ್ಲ ನಡ್ಸ್ಕೊಂಡು ಬಂದ್ರು, ಎಷ್ಟು ಬಾರಿ ಜೈಲ್ಗೆ ಹೋಗಿದ್ರು, ಜೈಲ್ಗೆ ಯಾಕೆ ಹೋಗಿದ್ರು, ಅದರಿಂದ ಆದ ಲಾಭಗಳೇನು, ಜೈಲಿನಲ್ಲಿ ಕಲಿತ ಪಾಠಗಳೇನು, ಈ ಎಲ್ಲವನ್ನು ತಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಾನು ಕೇಳೋದಷ್ಟೇ, ಹೇಳೋದೆಲ್ಲ ಸಿ ಪುಟ್ಟಸ್ವಾಮಿ ಅವರೇ. ಸಂಪೂರ್ಣ ವಿವರಗಳನ್ನ ತಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇವು ಮುಂದಿನ ದಿನಗಳಲ್ಲಿ ತಮ್ಮೆಲ್ಲಾ ರೀತಿಯ ಸಾಮಾಜಿಕ ಹೋರಾಟಗಳಿಗೆ ಇದು ಮುನ್ನುಡಿಯಾಗಲಿದೆ ಅಂತ ನಾನು ಅದು ಭಾವಿಸ್ತೇನೆ. ಈ ರೈತ ಬಹಳ ಮುಖ್ಯವಾಗಿ ನಾನು ಮೊದಲೇ ಹೇಳಿದಾಗೆ ಮಹಾತ್ಮ ಗಾಂಧೀಜಿಯವರು ಎರಡು ಮಾತು ಹೇಳಿದ್ರು, ಹಳ್ಳಿಗಳ ದೇಶ ಭಾರತ ಅನ್ನೋದು ಒಂದು ಮಾತಾದ್ರೆ, ಇನ್ನೊಂದು ಮಾತು ಬಂದು ದೇಶದ ಬೆನ್ನೆಲುಬು ರೈತ ಅನ್ನುವಂಥದ್ದು. ಈ ರೈತ ಅಂದ್ರೆ ಯಾರು? ಸೊ ಆತನ ಕಸಬು ಏನು?
ರೈತ ಅನ್ನುವಾಗ ಆ ಪದದ ಅರ್ಥವೇ ವಿಶೇಷವಾದದ್ದು. ರೈ ಅಂದರೆ ಸಂಪತ್ತನ್ನು, ತಾ ಅಂದರೆ ತರ್ತಕ್ಕಂಥವನು ಅಥವಾ ಉತ್ಪತ್ತಿ ಮಾಡ್ತಕ್ಕಂಥವನು. ಯಾರು ಜಗತ್ತಲ್ಲಿ ಸಂಪತ್ತನ್ನು ಉತ್ಪತ್ತಿ ಮಾಡ್ತಾ ಇದ್ದಾನೋ ಆತ ರೈತ.
ರೈತ ಅನ್ನೋ ಪದದ ವ್ಯಾಖ್ಯಾನವೇ ಇದು. ಹಾಗಾಗಿ ಸಂಪತ್ತು ಏನು ಏನು ಅಂದ್ಕೊಳ್ತಿದ್ದಾರೋ ಜಗತ್ತಲ್ಲಿ ಅಥವಾ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಅಥವಾ ಹಳ್ಳಿನಲ್ಲಿ, ಅದೆಲ್ಲವೂ ಕೂಡ ಆ ಅವನು ಮೂಲ ಪುರುಷ. ಆ ರೈತ ಅನ್ನುವ ಪದವನ್ನು ಪ್ರಾಯಶಃ ಯಾವ ಪುಣ್ಯಾತ್ಮರು ಘೋಷಣೆ ಮಾಡಿದ್ರು, ಭಾಳ ಅರ್ಥಪೂರ್ಣವಾದಂಥ ಅಂಶಗಳಿದ್ದಾವೆ. ಸಂಪತ್ತನ್ನು ಉತ್ಪತ್ತಿ ಮಾಡ್ತಕ್ಕಂಥವ್ನು ಪ್ರಾಯಶಃ ಜಗತ್ತಲ್ಲಿ ಬೇರೆ ಯಾರೂ ಇಲ್ಲ. ಏನಾದ್ರು ಉತ್ಪತ್ತಿ ಆದರೆ ಇವನೇ ಬೇಸ್ ಅನ್ನುವಂಥದ್ದು, ಮೂಲ ಈತನೇ ಮೂಲ ಪುರುಷ.
ಮೂಲ ಪುರುಷ ಅಂದ್ರೆ ಏನು, ಜಗತ್ತಿಗೆ ಆಹಾರವನ್ನ ನೀಡುವಂತ
ಆಹಾರ ಒಂದೇ ಅಲ್ಲ, ಆಹಾರದ ಮುಖಾಂತರ ಸಕಲ ಉದ್ಯೋಗಗಳಿರ್ಬೋದು, ಅನ್ನ ದಾಹ ಏನಿದೆಯೋ ಹಸಿವನ್ನು ನಿವಾರಣೆ ಮಾಡ್ತಕ್ಕಂಥದ್ದಿರ್ಬೋದು, ತನ್ನ ಜೊತೆಗೆ ಒಡನಾಡಿ ಜಾನುವಾರುಗಳನ್ನ ರಕ್ಷಣೆ ಮಾಡ್ಕೊಂಡು ಪೋಷಣೆ ಮಾಡ್ಕೊಂಡು ಹೋಗ್ತಕ್ಕಂಥಿರ್ಬೋದು, ತಾನು ಬೆಳೆದ ಹೊಲಗಳ ಮುಖಾಂತರ ಬೆಳೆದಂಥ ಆ ಸಂದರ್ಭದಲ್ಲಿ ಪಕ್ಷಿಗಳು, ಕೀಟಗಳು ಇವೆಲ್ಲವೂ ಕೂಡ ಆಹಾರವನ್ನು ಕೊಡ್ತಕ್ಕಂಥದ್ದು. ಇಡೀ ತನ್ನ ಹೊಲದಲ್ಲಿ ಹಸಿರು ನಳನಳಿಸ್ತಿದೆ ಅನ್ನೋದಾದರೆ ಅಲ್ಲಿ ಒಂದು ಸಂಸ್ಕೃತಿಯನ್ನು ಹುಟ್ಟಾಕ್ತಿದ್ದಾನೆ. ಸಂಸ್ಕೃತಿಯ ಮುಖಾಂತರ ಎಲ್ಲ ಇಡೀ ಜೀವ ಜಗತ್ತು ನಿಂತ್ಕೊಂಡಿದೆ ಅನ್ನುವಂಥದ್ದು.
ಹಾಗೆ ಈ ರೈತ ಆದ ನಂತರ ಈ ಕೃಷಿ ಎಲ್ಲೋ ಒಂದ್ ಕಡೆ ಹಿನ್ನಡೆಯನ್ನ ಅನುಭವಿಸಿದಂತ ಸಂದರ್ಭದಲ್ಲಿ, ಅಂದ್ರೆ ಎಲ್ಲಾ ರೀತಿಯಿಂದಲೂ ಸರ್ಕಾರಗಳು ಎಲ್ಲದಕ್ಕೂ ಒಂದು ಹಂತಕ್ಕೆ ತಗೊಂಡೋಗ್ಬಿಡ್ತಾರೆ, ಪ್ರತಿಯೊಂದಕ್ಕೂ ಒಂದು ಆ ಕೇವಲ ಬೆಲೆ ಅಷ್ಟೇ ಅಲ್ಲ, ಎಲ್ಲಾ ರೀತಿಯಲ್ಲೂ ಒತ್ತು ಕೊಡ್ತಾರೆ, ಎಲ್ಲಾ ಉದ್ಯೋಗಗಳಿಗೆ ಒತ್ತು ಕೊಡ್ತಾರೆ. ಅದೇ ಕೃಷಿ ಅನ್ನುವಂಥದ್ದಕ್ಕೆ ಒತ್ತು ಕೊಡಲ್ಲ. ಯಾಕೆ?
ಅದೇ ಈಗ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟರೆ ರೈತ ಬಲಿಷ್ಠ ಆಗ್ತಾನೆ, ಬಲಾಢ್ಯ ಆಗ್ತಾನೆ, ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಪಡ್ಕೊಳ್ತಾನೆ, ಸಸ್ಟೈನ್ ಆಗ್ತಾನೆ. ಆಗ ಅನುಕೂಲಗಳಾಗ್ತವೆ. ತನ್ನ ವೋಟ್ ಬ್ಯಾಂಕ್ಗಳು ಕಳ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ರೈತ ಕ್ಷೇ ಕೃಷಿ ಕ್ಷೇತ್ರವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿಲ್ಲ ಇಲ್ಲಿ ತನಕ.
ಇದಾದ ನಂತರ ಸ್ವಲ್ಪ ಹೆಚ್ಚು ಕಮ್ಮಿ ಎಪ್ಪತ್ತೊಂಬತ್ತು ಎಂಬತ್ತನೇ ಇಸ್ವಿ ತನಕನೂ ಈ ಸಂಘಟನೆ ಅನ್ನೋದು ಇರ್ಲಿಲ್ಲ, ಬಹುತೇಕ ಇರ್ಲಿಲ್ಲ. ಎಲ್ಲ ಇಲ್ಲ ಒಂದು ಸಣ್ಣ ಪುಟ್ಟ ಹೋರಾಟಗಳು. ಆ ಸಂದರ್ಭದಲ್ಲಿ ಸರ್ಕಾರವೇ ಹಲವಾರು ರೈತರುಗಳಿಗೆ ಒಂದು ರೀತಿ ಕಿರುಕುಳ ಕೊಡ್ತಿದ್ದಂತ ಸಂದರ್ಭಗಳವು. ಬ್ಯಾಂಕ್ದ ಸಾಲಗಳಿರ್ಬೋದು ಅಥವಾ ಇನ್ನಿತರ ಬೇರೆ ರೀತಿಯಲ್ಲಿ ಅವರಿಗೆ ಕೊಡ್ತಾ ಇರುವಂತಹ ಸವಲತ್ತುಗಳನ್ನ ಕಡಿಮೆ ಮಾಡುವಂಥದ್ದು ಇರ್ಬೋದು, ಎಲ್ಲವನ್ನೂ ನೋಡ್ಕೊಂಡಾಗ ಸರ್ಕಾರವೇ ಅವ್ರಿಗೆ ಕಿರುಕುಳ ಕೊಡದಂತ ಬಂದ ಸಂದರ್ಭದಲ್ಲಿ ರೈತ ಸಂಘ ಹುಟ್ಟಿತು ಅನ್ನೋದು ಇದೆ. ಯಾಕೆ ಆ ಸಂಘಟನೆ ಅವಶ್ಯಕತೆ ಇತ್ತೆ?
ಸತ್ಯ, ಇವನು ಮುಗ್ಧ. ಈ ಮುಗ್ಧತೆಯ ಮೇಲೆ ಸವಾರಿ ಮಾಡ್ತಕ್ಕಂಥ ವಕ್ರ ಮಾರ್ಗಗಳು ಭಾಳ ಪ್ರಮಾಣದಲ್ಲಿ ವಿಜೃಂಭಿಸ್ತಿದ್ದವು ಇಡೀ ದೇಶದಾದ್ಯಂತ. ಭಾಳ ಮುಖ್ಯವಾಗಿ ಕಂದಾಯ ಬಾಕಿಗೆ ರೈತರ ಮನೆ ಜಪ್ತಿ ಮಾಡೋದು, ಭೂಮಿಯನ್ನು ಹರಾಜಿಗೆ ಹಾಕ್ತಕ್ಕಂಥದ್ದು, ಸಹಕಾರ ಸಂಘಗಳ ಸಾಲ ಬಾಕಿಗಾಗಿ ಮನೆ ನುಗ್ಗಿ ರೈತ ಇಟ್ಕೊಂಡಿದ್ದಂಥ ದವಸ ಧಾನ್ಯಗಳು, ಅಂಡೆ ಕೊಪ್ಪರಿಕೆಗಳು ಅಥವಾ ಅಡುಗೆ ಪಾತ್ರೆಗಳು, ಎತ್ತುಗಳು, ಹಿತ್ತಲಲ್ಲಿದ್ದಂಥ ಹುಲ್ಲು ಮೆದೆ, ಟ್ರ್ಯಾಕ್ಟರ್ಗಳು, ಎತ್ತಿನ ಬಂಡಿ ಎಲ್ಲವನ್ನು ಜಪ್ತು ಮಾಡಿ ಹರಾಜು ಮಾಡ್ತಾ ಇದ್ದಂಥ ಅತ್ಯಂತ ಅಮಾನುಷವಾದಂಥ ಪದ್ಧತಿ ಕೂಡ ಪ್ರಾರಂಭ ಆಗಿದ್ದು. ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಸಹಕಾರಿ ಸಂಘಗಳ ಅಸ್ತಿತ್ವಕ್ಕೆ ಬಂದ ಮೇಲೆ, ರೈತನಿಗೆ ಸಾಲ ಕೊಡ್ತೀವಿ ಅಂತೇಳಿ ಬ್ಯಾಂಕ್ಗಳು ಮುಂದೆ ಬಂದ ಮೇಲೆ ಆ ಸಾಲ ಏನು ಕಾರಣಕ್ಕೆ ಕಟ್ಟಲಿಲ್ಲ ಅನ್ನುವಂಥದ್ದು ಭಾಳ ಮುಖ್ಯ. ಒಂದು, ರೈತನ ಬೆಳೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಹಾಳಾದಾಗ ಕಟ್ಟಲಿಕ್ಕಾಗೋದಿಲ್ಲ. ಅತಿವೃಷ್ಟಿನೂ ಇಲ್ಲ, ಅನಾವೃಷ್ಟಿನ ಬೆಳೆ ಚೆನ್ನಾಗಿ ಬಂತು ಅಂದರೆ ರೈತ ಮ ಸಾಲವನ್ನು ಮರುಪಾವ ಪಾವತಿ ಮಾಡಿರ್ತಕ್ಕಂಥ ಎಲ್ಲ ಸಂದರ್ಭಗಳು ಉಂಟು. ನೈಸರ್ಗಿಕ ವಿಪತ್ತಿನಿಂದ ಹಾನಿ ಉಂಟಾದಾಗ ರೈತ ಹೇಗೆ ತಾನೇ ಕಟ್ಟೋಕ್ಕೆ ಸಾಧ್ಯ ಅನ್ನುವಂಥದ್ದು ಭಾಳ ನೋ ಇಕ್ಕಟ್ಟಿನ ಸ್ಥಿತಿನಲ್ಲಿ ಆ ರೈತರ ಮೇಲೆ ದಬಾವಣೆ ಮಾಡ್ತಿದ್ದಂಥದ್ದನ್ನ ಪ್ರತಿಭಟಿಸಿ, ಮತ್ತು ಕಂದಾಯ ಬಾಕಿಗೂ ಕೂಡ ರೈತರ ಮನೆಯನ್ನು ಜಪ್ತಿ ಮಾಡ್ತಿದ್ದದ್ದು ತುಂಬ ಅಮಾನುಷವಾಗಿ ನಡ್ಕೊಳ್ತಾ ಇದ್ದಂಥ ಸಂದರ್ಭಕ್ಕೆ ಇದನ್ನೆಲ್ಲ ಮನಗಂಡಂಥ ರೈತರು ಅಲ್ಲಲ್ಲಲ್ಲೇ ಗೇಣಿ ಸಂಘಟಿತರಾಗ್ತಾರೆ.
ಸಂಘಟನೆ
ಅದಕ್ಕೂ ಪೂರ್ವದಲ್ಲಿ ಗೇಣಿ ಪದ್ಧತಿ, ಆ ಗೇಣಿ ರೈತರು ಬೆಳೆ ಬೆಳೆಸಿ ಅವರಿಂದ ಹೆಚ್ಚು ತಗೊಳ್ತಿದ್ದಂಥ ಸಂದರ್ಭಗಳು, ಆಗ ಆ ಗೇಣಿ ಮಾಡ್ತಿದ್ದಂಥ ಕುಟುಂಬಗಳ ಪರಿಸ್ಥಿತಿ ಏನು ನೆಪ ಮಾತ್ರಕ್ಕೆ ಮಾತ್ರ ಉಸಿರಾಟ, ಬಾಕಿದೆಲ್ಲ ಭೂಮಾಲೀಕರಿಗೆ ಎನ್ನುವಂಥ ಪರಿಸ್ಥಿತಿಗಳಿದ್ದು, ಈ ಎಲ್ಲವೂ ಕೂಡ ಮೊತ್ತ ಆಗಿ ತಡ್ಕೊಳ್ಳಿಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ಕೆಲವು ಪ್ರಜ್ಞಾವಂತರು, ಪೂರ್ವದಲ್ಲಿ ರಾಮ್ ಮನೋಹರ್ ಲೋಹಿಯಾ ಅವರು, ಅದಕ್ಕೂ ಪೂರ್ವದಲ್ಲಿ ಕರ್ನಾಟಕದಲ್ಲಿ ಗೋಪಾಲಗೌಡರು, ಅವರ ಸಂಗಡ ಕಡಿದಾಳ್ ಮಂಜಪ್ಪನವರು, ಹೀಗೆ ಮತ್ತು ಲೆವಿ ವಿಚಾರದಲ್ಲಿ ಮೈಸೂರು ಭಾಗದಲ್ಲಿ, ಕೊಡಗು ಭಾಗದಲ್ಲಿ ಎದುರಾದಂಥ ಲೆವಿ ನೀತಿ, ಭತ್ತದ ಲೆವಿ ವಿಚಾರ ಕೂಡ ಮುನ್ನಡೆಗೆ ಬಂದಂಥದ್ದು. ಇವೆಲ್ಲವನ್ನು ಗಮನಿಸಿದಾಗ ಈ ಪ್ರಜ್ಞಾವಂತರು ರೈತಾಪಿ ಸಮುದಾಯದಿಂದ ಪ್ರತಿನಿಧಿಗಳಾಗಿ ಬಂದಂಥವರು ಅಥವಾ ಪ್ರಜ್ಞೆ ಹೊಂದಿದ್ದಂಥವರು ಇದ್ರ ವಿರುದ್ಧ ಬಾಯಿ ತೆಗಿತಾರೆ.
ಅಂದ್ರೆ ಯಾವಾಗ ರೈತ ಯಾವಾಗ್ಲೂ ನೀಡುವಂತವನೇ ರೈತ, ಕೈ ಒಡ್ಡುವಂತವನಲ್ಲ. ಸೊ ಕೈ ಅವರೇ ಕೈ ನೀಡಿದ್ದು ನೀವು ತಗೊಳ್ಳಿ ಅಂತೇಳಿ. ಅತಿವೃಷ್ಟಿ ಅನಾವೃಷ್ಟಿ ಆಗ ಆ ನಿಟ್ಟಿನಲ್ಲಿ ಸಂಘಟನೆಗಳು ಆರಂಭ ಆದವು. ಆದ್ರೆ ಇವತ್ತಿನ ಎಷ್ಟೋ ಮಂದಿಗೆ ಒಂದಷ್ಟು ಪದಗಳ ಅರ್ಥ ವಿವರಣೆ ಗೊತ್ತಿಲ್ಲ. ಒಂದ್ ನಾಲ್ಕಾರು ಪದಗಳ ಬೇಕು. ಒಂದು ಗೇಣಿ ಅಂದ್ರೆ ಏನು, ಸಾಗುವಳಿ ಅಂದ್ರೆ ಏನು, ಲೆವಿ ಅಂದ್ರೆ ಏನು, ಅತಿವೃಷ್ಟಿ ಅಂದ್ರೆ ಏನು, ಅನಾವೃಷ್ಟಿ ಅಂದ್ರೆ ಏನು, ಇದು ಒಂದು ನಾಲ್ಕಾರು ಪದಗಳನ್ನ ಯಾಕೆ ಎಷ್ಟೋ ಮಂದಿ ಗೊತ್ತಿಲ್ಲ ಇವತ್ತಿಗೆ.
ಗೇಣಿ ಅಂದರೆ ಒಬ್ಬ ಹೆಚ್ಚು ಭೂಮಿ ಹೊಂದಿರತಕ್ಕಂಥ ಭೂಮಾಲೀಕನ ವಶದಲ್ಲಿರ್ತದೆ ಕೃಷಿ ಭೂಮಿ. ತಾನೊಬ್ಬನೇ ವ್ಯವಸಾಯ ಮಾಡಲಿಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ಆ ಗ್ರಾಮದ ಅಥವಾ ಸುತ್ತಮುತ್ತಲಿನ ಗ್ರಾಮಗಳ ಭಾಳಷ್ಟು ಜನ ಭೂಹೀನ ರೈತರಿಗೆ ನೀವು ಬನ್ನಿ, ನಮ್ಮ ಭೂಮಿಯನ್ನು ವರ್ಷಕ್ಕಿಷ್ಟು ಕೊಟ್ಟು ಅಥವಾ ಒಂದು ಬೆಳೆಗಿಷ್ಟು ಕೊಟ್ಟು ನೀವು ಅದನ್ನು ಮಾಡಿ ಅಂತೇಳಿ ಮಾಡಿಸ್ತಕ್ಕಂಥದ್ದು. ಅಲ್ಲಿ ಅವನಿಗೊಂದಷ್ಟು ಸೀಮಿತ, ಹೆಚ್ಚು ಹೆಚ್ಚು ಪಾಲು ಇವರಿಗೆ ಮಾಲೀಕರಿಗೆ.
ಬೆಳೆದವನು ಒಂದಷ್ಟು ಇಟ್ಕೊಂಡು ಬಾಕಿ ಏನು ಅಲ್ಲ, ಅದಲ್ಲಿ ಎರಡಿದೆ ಈಗ. ಏನು ಅದು ಇಷ್ಟು ಕೊಡ್ಲೇಬೇಕು, ಏನಾದ್ರು ಮಾಡ್ಕೊಂಡು ಇಷ್ಟು ಕೊಡ್ಲೇಬೇಕು ಅಂತಿತ್ತ, ಅದು ನೀವು ಬೆಳೆದ್ರಲ್ಲಿ ಅರ್ಧ ಕೊಡ್ಬೇಕು ಅನ್ನೋದಿತ್ತ?
ಕೆಲವರು ಮನುಷ್ಯತ್ವ ಇದ್ದವರು ಬೆಳೆದದ್ರಲ್ಲಿ ಭಾಗಶಃ ಕೇಳ್ತಿದ್ರು, ಅರ್ಧ ಭಾಗ ಕೇಳ್ತಿದ್ರು. ಇನ್ನು ಕೆಲವರು ನನಗೆ ಗೊತ್ತಿಲ್ಲ, ನೀನು ಇಷ್ಟು ಕೊಟ್ಬಿಡ್ಬೇಕು ಅಂತೇಳಿ ಕಂಡೀಷನ್ ಮೇಲೂ ಗೇಣಿ ನಡೀತಿತ್ತು. ಗೇಣಿ ವಿಚಾರ ಹಾಗೆ ಮುಂದುವರೆದು ಲೆವಿ ಹೇಳಿದ್ರಿ. ಇದು ಸರ್ಕಾರ ವಿಧಿಸ್ತಕ್ಕಂಥ ಕೃಷಿ ಕ್ಷೇತ್ರ ಮೇಲೆ ಕೈಗೊಂಡಂಥ ಒಂದು ಅನೀತಿ. ಅಂದರೆ ಇದು ಕಾನೂನು ಬಾಹಿರವಾದಂಥ ನಡವಳಿಕೆ. ತಾನು ಬೆಳೆದ ಮೇಲೆ ಭೂಮಿನಲ್ಲಿ ಕಂದಾಯ ಕಟ್ಟಿ ತಾನು ವ್ಯವಸಾಯ ಮಾಡಿ ಅದಕ್ಕೆ ಬೇಕಾದ ಖರ್ಚು ಮಾಡಿ ಎಲ್ಲವನ್ನೂ ಮಾಡಿ ಆದಮೇಲೆ ಸರ್ಕಾರಕ್ಕೊಂದಿಷ್ಟು ಲೆವಿ, ಒಂದು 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 ಎಕರೆ ಪ್ರದೇಶದಲ್ಲಿ ಭತ್ತ ಬೆಳೆದ್ರೆ ಮೂರು ಕ್ವಿಂಟಲ್ ಲೆವಿ ಕೊಡಬೇಕು, ರಾಗಿ ಬೆಳೆದ್ರೆ ಒಂದೂವರೆ ಕ್ವಿಂಟಲ್ ಕೊಡಬೇಕು. ಈ ಥರದ ಪದ್ಧತಿನ ಇನ್ಸಿಸ್ಟ್ ಮಾಡಿದಂಥದ್ದು ಕೂಡ ಕಾನೂನು ಬಾಹಿರ ನಡವಳಿಕೆ, ರೈತ ವಿರೋಧಿ ನಡವಳಿಕೆ. ಹಾಗಾಗಿ ಈ ಲೆವಿ ಎನ್ನುವಂಥದ್ದು ಬ್ರಿಟಿಷರ ಕಾಲದವರು ಏನು ತೆರಿಗೆ ವಿಧಿಸ್ತಿದ್ದಂಥ ಅದನ್ನ ಇವರು ಕಾಪಿ ಮಾಡಿದಂಥದ್ದು.
ಏನ್ ತೆರಿಗೆ
ಹೀಗೆ ಅದು ಮುಂದುವರೆದ ಭಾಗ. ಅದು ಕರಿ ಬ್ರಿಟಿ ಬಿಳಿ ಬ್ರಿಟಿಷ್ ಏನಾದರು ಅವ್ರು ಹೋದ್ಮೇಲೆ ಕರಿ ಬ್ರಿಟಿಷರು ಇವತ್ತಿರ್ತಕ್ಕಂಥವ್ರು ಅದನ್ನು ಫಾಲೋ ಮಾಡಿದ್ರು. ಅದಕ್ಕೊಂದು ಚಳುವಳಿ ಮುಖಾಂತರ ಪಾಠ ಕಲಿಸಿ ಅದು ಕೊನೆಯಾಗಿದೆ.
ಸಾಗುವಳಿ ಇವತ್ತು ಇಂದಿಗೂ ಪ್ರಸ್ತುತವಾಗಿರುವಂತದ್ದು ಪದಗಳು ಬಹಳಷ್ಟು ಇದೆ, ಇವತ್ತು ನಡೀತಾ ಇದೆ.
ಸಾಗು ಮಾಡೋದು ಅಂದರೆ ಭೂಮಿಯನ್ನು ವ್ಯವಸ್ಥಿತವಾಗಿ ಅಚ್ಚುಕಟ್ಟು ಮಾಡಿ ಅದು ಕೃಷಿ ಯೋಗ್ಯವನ್ನಾಗಿ ಮಾಡಿಕೊಂಡು ಅಲ್ಲಿ ಬೆಳೆಯನ್ನು ಬೆಳೆದು ಉತ್ಪತ್ತಿಯನ್ನು ಮಾಡ್ತಕ್ಕಂಥದ್ದು. ಆ ಪ್ರದೇಶಕ್ಕೆ, ಆ ಸೀಮಿತ ಚೌಕಟ್ಟಿಗೆ ಸಾಗುವಳಿ ಯಾರು ವ್ಯಕ್ತಿ ಮಾಡ್ತಿದ್ದಾನೋ ಅವನು ಸಾಗುವಳಿದಾರ. ಆ ಆ ಪ್ರದೇಶಕ್ಕೆ ಸಾಗುವಳಿ ಕೈಗೊಳ್ತಕ್ಕಂಥದ್ದು. ಅಂದರೆ ಭೂಮಿಯನ್ನು ಉಳುಮೆ ಮಾಡಿ ಅಲ್ಲಿ ವ್ಯವಸಾಯವನ್ನು ಒಡ್ತಕ್ಕಂಥದ್ದು ಇದು ಸಾಗುವಳಿ. ಈ ಇದಕ್ಕೆ ಹಕ್ಕುದಾರಿಕೆನ ಕಾಲಕ್ರಮೇಣ ಆ ಭೂಹೀನ ರೈತರಿಗೆ ಅದಕ್ಕೊಂದು ಮಿತಿ ಹಾಕಿ ಸರ್ಕಾರ ಷರತ್ತುಗಳನ್ನ ವಿಧಿಸಿ ಆಗಿನಿಂದ ಇಲ್ಲಿ ತನಕ ಸಾಗುವಳಿ ಸಾಗುವಳಿದಾರರಿಗೆ ಕ್ರಮ ಸಕ್ರಮ ಮಾಡ್ತೀವಿ ಅಂತಕ್ಕಂಥ ವಿಚಾರಗಳು ಇವತ್ತಿನವರೆಗೂ ಅದು ಪೂರ್ಣ ಪ್ರಮಾಣದಲ್ಲಿ ಈಡೇರಿಸಲಿಲ್ಲ. ಅದು ಸರ್ಕಾರಗಳ ಒಂದು ಕುಯುಕ್ತಿ ಅದು, ಅಥವಾ ಅದು ಒಂದು ಬೇರೆ ರೀತಿಯ ಧೋರಣೆ ಅದು. ಎಲ್ಲವೂ ಅದು ಚುನಾವಣೆ ದೃಷ್ಟಿ ಇಟ್ಕೊಂಡೇ ಮಾಡ್ತಕ್ಕಂಥದ್ದು. ಅರ್ಹರಿಗೆ ಒಂದು ಒಂದು ಆರು ತಿಂಗಳಲ್ಲಿ, ವರ್ಷದಲ್ಲಿ, ಎರಡು ವರ್ಷದಲ್ಲಿ ನಾನು ಅರ್ಹರಿಗೆ ಭೂಮಿಯ ಹಕ್ಕು ಕೊಟ್ಬಿಡ್ತೀನಿ ಸಾಗುವಳಿ ರೈತರಿಗೆ ಅಂತ ಹೇಳ್ತಕ್ಕಂಥ ಗ ಗಟ್ಟಿ ಮತ್ತು ಗಂಡು ತೀರ್ಮಾನವನ್ನು ಇಲ್ಲಿ ತನಕ ಯಾವ ಸರ್ಕಾರ ಯಾವ ಸರ್ಕಾರಗಳು ಮಾಡಲಿಲ್ಲ.
ಯಾವುದೇ ರಾಜಕಾರಣಿಗಳು ಅಥವಾ ಸರ್ಕಾರ. ಅದು ಈ ಅತಿವೃಷ್ಟಿ ಮತ್ತೆ ಅನಾವೃಷ್ಟಿ ಅಂದ್ರೆ
ಅತಿವೃಷ್ಟಿ ಅನ್ನುವಂಥದ್ದು ಭಾಳ ಸೂಕ್ಷ್ಮ. ಅತಿ ಈಗ ಬೆಳೆ ಒಡ್ಡಿದ್ದೀರಿ, ಬೆಳೆಗೆ ಅಗತ್ಯವಾಗಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಳೆ ಬಿದ್ದಾಗ ಸು ಸು ಸುಸೂತ್ರವಾಗಿ ಆ ಬೆಳೆ ಕೈಗೆ ಬರ್ತದೆ, ಕಟಾವಾಯ್ತದೆ. ರೈತ ತನ್ನ ಮನೆಗೆ ಒಕ್ಕಣೆ ಮಾಡಿ ತೊಗೊಂಬಂದು ದವಸ ಧಾನ್ಯಗಳನ್ನ ತುಂಬಿಕೊಳ್ತಾನೆ. ಇದಿಲ್ಲದೆ ಹೋದಾಗ ಅತಿವೃಷ್ಟಿ ಅಂದಾಗ ವಿಪರೀತ ಮಳೆ ಬಂದು ಅಕಾಲದಲ್ಲಿ, ಈಗ ಬಿತ್ತನೆ ಮಾಡಿದ್ದೀವಿ, ಚಲನೆ ಮಾಡಿದ್ದೀವಿ ರಾಗಿನ, ಅತಿಯಾದಂಥ ಮಳೆ ಬಂದರೆ ಅದು ಮೊಳಕೆನಲ್ಲಿ ಹೋಗ್ತದೆ, ಕೊಳ್ತೋಗ್ತದೆ, ಸತ್ತೋಗ್ತದೆ. ಆ ಥರ ಜನ್ಮ ಅನ್ನುವಂಥದ್ದು ಎಲ್ಲ ಒಂದು ಇಕ್ಕಟ್ಟಿಗೆ ಹಾಕ್ಕೊಂಡು ಎಂಡಾಗ್ತದೆ. ಸೊ ಅದು ಅತಿವೃಷ್ಟಿಯ ಪರಿಣಾಮ. ಹಾಗೆಯೇ ಕಟಾವಿಗೆ ಬಂದದೆ, ಇನ್ನೇನು ಕಟಾವು ಮಾಡಿ ಒಕ್ಕಣೆ ಮಾಡಿ ಕಣಜಕ್ಕೆ ತುಂಬ್ಕೋಬೇಕು ಅನ್ನುವಾಗ ಅತಿಯಾದಂಥ ಮಳೆ ಬಿದ್ದಾಗ ಆ ಏನು ಗೊನೆ ಬಾಗಿ ಭೂಮಿಗೆ ತಗುಲಿ ಅಲ್ಲಿ ಶೀತಾಂಶ ಜಾಸ್ತಿಯಾಗಿ ಮೊಳಕೆ ಬಂದರೂ ಕೂಡ ಅದು ರೈತನಿಗೆ ಅತಿವೃಷ್ಟಿಯ ದುಷ್ಪರಿಣಾಮ. ಅತಿಯಾದಂಥ ಮಳೆ, ಅಕಾಲದಲ್ಲಿ ಅತಿಯಾದಂಥ ಮಳೆ ಉಂಟಾದಾಗ ಹೇಳ್ತಕ್ಕಂಥದ್ದು ಅತಿವೃಷ್ಟಿ.
ಅತಿವೃಷ್ಟಿ
ಹಾಗೆಯೇ ಅನಾವೃಷ್ಟಿ ಅಂದರೆ ಸೊ ಅಗತ್ಯವಾಗಿ ಮಳೆ ಬೇಕು, ವಾಡಿಕೆ ಮಳೆ ಬೇಕು, ವಾಡಿಕೆ ಮಳೆ ಬಿದ್ದಿಲ್ಲ. ಸೊ ಆ ಸಂದರ್ಭದಲ್ಲಿ ರೈತ ಹತಾಶನಾಗಿ ಕೂತ್ಕೊಳ್ತಾನೆ. ಮಳೆ ಇಲ್ಲದೆ ಹೋದಾಗ ಬೆಳೆ ತಂತಾನೆ ಒಣಗ್ತದೆ. ಸಹಜವಾಗಿ ಏನು ಪ್ರತಿಫಲ ಬರಬೇಕಾಗಿತ್ತು, ಉತ್ಪತ್ತಿ ಕಾಣಬೇಕಾಗಿತ್ತು, ಅದು ಕೊರತೆ ಆಗೋಯ್ತದೆ. ನಾಲ್ಕಾರು ಕಣ್ಗ ಬೆಳೆ ಕಡೆಗೆ ನಾಲ್ಕಾರು ಸೇರು ಇಲ್ಲದೆ ಹೋದಾಗ ಅದು ಅನಾವೃಷ್ಟಿಯ ಪರಿಣಾಮ, ಮಳೆ ಕೊರತೆಯ ಪರಿಣಾಮ.
ಅದು ಅನಾವೃಷ್ಟಿ,
ಇವೆರಡಕ್ಕೂ ಕೂಡ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ರೈತನ ಕೈಯಲ್ಲಿಲ್ಲ. ಇದನ್ನು ನೈಸರ್ಗಿಕ ವಿಕೋಪ ಇದು ಈ ಈ ವ್ಯಾಖ್ಯಾನದಲ್ಲಿ ಅದು ಕೃಷಿ ನೀತಿನಲ್ಲಿ ಎದ್ದು ನಿಲ್ಲಬೇಕು.
ಪ್ರಕೃತಿ ನೈಸರ್ಗಿಕ.
ಅದು ಮುಂದೆ ಚರ್ಚೆ ಮಾಡೋಣ.